ಆಹಾರ ಒಂದೇನಾ ಮನುಷ್ಯನಿಗೆ ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸ್ಕೊಳ್ಳೋಕ್ಕೆ? ಈ ದೇಹದ ಯಾವುದೇ ಒಂದು ಅಂಗವನ್ನು ನಾವು ಏನೂ ಕೆಲಸ ಮಾಡದೆ ಒಂದು ಕಡೆ ಸೋಂಬೇರಿಯಾಗಿ ಬಿಟ್ಟರೆ ಆ ಒಂದು ಅಂಗ ನಿಷ್ಕ್ರಿಯವಾಗ್ತಾ ಬರುತ್ತೆ. ಮೆದುಳು ತುಕ್ಕು ಹಿಡಿಯೋಕ್ಕೆ ಆಗದೇ ಇರೋ ಹಾಗೆ ಎಷ್ಟು ವರ್ಷ ಆದ್ರೂ ಅದನ್ನು ನಾವು ಅಂದರೆ ಕಡೇ ತನಕನೂ ನಾವು ಅದರ ಚುರುಕಾಗಿ ಇಟ್ಕೊಂಡಿರ್ಬೇಕು ಅಂತಂದಾದರೆ ಆಹಾರಕ್ಕಿಂತ ಇನ್ನೂ ಒಂದಷ್ಟು ಅಂಶಗಳು ಜೊತೆಯಲ್ಲಿ ಬರುತ್ತೆ. ಬೇರೆ ಯಾವುದೇ ಒಂದು ಎಕ್ಸಸೈಸ್ಗಿಂತನೂ ಯೋಗ ಮಾಡೋದ್ರಿಂದ ಮೆದುಳು ಹೆಚ್ಚು ಚುರುಕಾಗುತ್ತೆ. ಧ್ಯಾನ ಮಾಡೋದ್ರಿಂದ ನಮ್ಮ ಮೆದುಳು ತುಂಬ ಶಾಂತವಾಗಿ ಆಗಿ ನಮ್ಮ ಲಾಂಗ್ ಟರ್ಮ್ ಮೆಮೊರಿಗೆ ವಿಪರೀತ ಒಳ್ಳೆಯದನ್ನು ಮಾಡುತ್ತೆ. ನನ್ನ ಗಮನಕ್ಕೆ ಬರದೆ ನನ್ನ ಮೆದುಳಿನಿಂದ ಅದನ್ನು ಹೊರಗಡೆ ಇಟ್ಟು ನಮ್ಮ ಒಳಗಡೆ ನಾವು ಇಳಿತೀವಲ್ವ, ಅದೇ ನಿಜವಾದ ಧ್ಯಾನ. ಈ ಜಗತ್ತಲ್ಲಿ ಯಾರೇ ಮನುಷ್ಯ ಇರಲಿ, ಉದಾಹರಣೆ ಹೇಳೋದಾದರೆ ಅತಿಯಾದ ಅಧಿಕಾರದ ಆಸೆ ಇರುವಂಥ ರಾಜಕೀಯದವನಿರ್ಬೋದು, ಸದಾ ದುಡ್ಡು ದುಡ್ಡು ಅಂತ ಹಪಹಪಿಸುವ ಅಮೇರಿಕಾದ ಒಬ್ಬ ವ್ಯಾಪಾರಿ ಇರಬಹುದು, ಅಥವಾ ನನಗೆ ಏನೂ ಬೇಡಪ್ಪ, ನಾನು ಎಲ್ಲವನ್ನೂ ತ್ಯಾಗ ಮಾಡೀನಿ, ಈ ದೇಶಕ್ಕಾಗಿ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಅನ್ನೋಂಥ ಒಬ್ಬ ಮನುಷ್ಯ ಇರ್ಬೋದು, ಅಥವಾ ಸನ್ಯಾಸಿ ಆಗಿರಬಹುದು, ಮಗು ಆಗಿರಬಹುದು, ಗೃಹಿಣಿ ಆಗಿರಬಹುದು. ಇವರು ಎಲ್ಲರಲ್ಲೂ ಒಂದು ಕಾಮನ್ ಆಸೆಯನ್ನು ನೀವು ನೋಡ್ತೀರ. ಎಷ್ಟು ವಿಭಿನ್ನವಾಗಿರುವಂಥದ್ದಲ್ವ. ಒಬ್ರಿಗೆ ಅಧಿಕಾರ ಬೇಕು, ಒಬ್ರಿಗೆ ದುಡ್ಡು ಬೇಕು, ಒಬ್ರಿಗೆ ಏನೂ ಬೇಡ, ಒಬ್ಬರಿಗೆ ನಾಳೆ ದಿವಸ ಜೀವನದಲ್ಲಿ ನಾನು ಬೆಳಿಬೇಕು ಅಂತ ಅನ್ನುವಂಥ ಒಂದು ಮಗು. ಹೀಗೆಲ್ಲ ಇರುವಾಗ ಒಂದು ಕಾಮನ್ ಆಸೆ ಏನಪ್ಪ ಅಂತ ಹೇಳಿದ್ರೆ, ಇವರು ಎಲ್ರಿಗೂ ತಾನು ಯಾವಾಗಲೂ ಬುದ್ಧಿವಂತನಾಗಿರಬೇಕು, ಚುರುಕಾಗಿರಬೇಕು, ನನ್ನ ಎದುರಾಳಿಯನ್ನು ನಾನು ಮಣಿಸಬೇಕು. ಈಗ ಎದುರಾಳಿಯನ್ನು ಮಣಿಸೋದು ಅಂತಂದರೆ ಬರೀ ಶಾರೀರಿಕವಾಗಿ ಮಾತ್ರನೇ ಅಲ್ಲ, ಆಟೋಟಗಳಲ್ಲಿ ಎದುರಾಳಿಯನ್ನು ಮಣಿಸೋದು ಅದು ಒಂದು. ಆದರೆ ಬುದ್ಧಿಶಕ್ತಿಯಿಂದ ಕೂಡ ನನ್ನ ಎದುರಾಳಿಯನ್ನು ನಾನು ಮಣಿಸಬೇಕು ಅಂತ ಅನ್ನುವುದು ಪ್ರತಿಯೊಬ್ಬ ವ್ಯಕ್ತಿಗೂ ಇರುವಂತಹ ಒಂದು ವಿಷಯ. ಈಗ ನಾವು ಯೋಚನೆ ಮಾಡ್ತೀವಿ ಅಥವಾ ನಾವು ತಿಳ್ಕೊಂಡಿದ್ದೀವಿ, ನಾನೇ ಹೇಳ್ದಂಗೆ ನಮ್ಮ ಬುದ್ಧಿಶಕ್ತಿಗೆ ಏನು ಬೇಕಾಗುತ್ತೆ ಅಂತಂದರೆ ಆಹಾರಗಳೆಲ್ಲ ಬೇಕಾಗುತ್ತೆ ಅಂತ ನಾವು ಅದನ್ನು ತಿಳ್ಕೊಂಡ್ವಿ, ಅದ್ರ ಹಾಗೇ ಅಭ್ಯಾಸನೂ ಮಾಡ್ತೀನಿ. ಹಾಗಾದರೆ ಆಹಾರ ಒಂದೇನಾ ಮನುಷ್ಯನಿಗೆ ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸ್ಕೊಳ್ಳೋಕ್ಕೆ? ಇಲ್ಲ, ಇನ್ನು ಅನೇಕ ಅಂಶಗಳಿದೆ. ಹುಟ್ಟಿದ ಆದ ಮೇಲೆ ಈ ಮೆದುಳು ಜೀವಕೋಶಗಳು ಬೆಳೆಯೋದಿಲ್ಲ, ಆದರೆ ಆ ಜೀವಕೋಶಗಳು ಏನಿದೆ ಅದನ್ನು ಯಾವಾಗಲೂ ಚುರುಕಾಗಿ ಇಟ್ಟಿರಬೇಕು. ಈ ದೇಹದ ಯಾವುದೇ ಒಂದು ಅಂಗವನ್ನು ನಾವು ಏನೂ ಕೆಲಸ ಮಾಡದೆ ಒಂದು ಕಡೆ ಸೋಂಬೇರಿಯಾಗಿ ಬಿಟ್ಟರೆ ಆ ಒಂದು ಅಂಗ ನಿಷ್ಕ್ರಿಯವಾಗ್ತಾ ಬರುತ್ತೆ. ಉದಾಹರಣೆಗೆ ಕಾಲುಗಳಿದೆ ನಮಗೆ, ನಾವು ಯಾವತ್ತೂ ಆ ಕಾಲುಗಳನ್ನ ಬಳಸೇ ಇಲ್ಲ, ನಾವು ಓಡಾಡೋದೇ ಇಲ್ಲ ಅಂತಂದಾಗ ಆ ಕಾಲಿಗೆ ಬೇಗ ಮುಪ್ಪು ಬರುತ್ತೆ ಅಲ್ವಾ? ಅದೇ ರೀತಿಯೇ ಮೆದುಳನ್ನು ಕೂಡ ನಾವು ಉಪಯೋಗಿಸದೇ ಇದ್ದರೆ ಮೆದುಳು ತುಕ್ಕು ಹಿಡಿಯುತ್ತೆ. ಮೆದುಳು ತುಕ್ಕು ಹಿಡಿಯೋಕ್ಕೆ ಆಗದೇ ಇರೋ ಹಾಗೆ ಎಷ್ಟು ವರ್ಷ ಆದ್ರೂ ಅದನ್ನು ನಾವು ಅಂದರೆ ಕಡೇ ತನಕನೂ ನಾವು ಅದರ ಚುರುಕಾಗಿ ಇಟ್ಕೊಂಡಿರ್ಬೇಕು ಅಂತಂದಾದರೆ ಆಹಾರಕ್ಕಿಂತ ಇನ್ನೂ ಒಂದಷ್ಟು ಅಂಶಗಳು ಜೊತೆಯಲ್ಲಿ ಬರುತ್ತೆ. ಏನು ಮಾಡಬೇಕು ನಾವು ಮೆದುಳನ್ನು ಚುರುಕಾಗಿ ಇಟ್ಕೋಬೇಕು ಅಂತ ಅಂದರೆ, ಮೊದಲನೇದಾಗಿ ನೋಡಿ, ಮೆದುಳಿಗೆ ಕೆಲಸವನ್ನು ನಾವು ನಿರಂತರವಾಗಿ ಕೊಡ್ತಾ ಇರಬೇಕು. ಮೆದುಳಿಗೆ ಕೆಲಸವನ್ನು ಕೊಡಬೇಕಾದ್ರೆ ಈಗ ಉದಾಹರಣೆಗೆ ಚೆಸ್ ಅನ್ನೋ ಆಟವನ್ನು ನಾವು ಇಟ್ಕೋಬೋದು. ಈ ಚೆಸ್ ಅನ್ನೋ ಆಟ ಆಡಿದಾಗ ನಮ್ಮ ಮೆದುಳನ್ನು ನಾವು ಚುರುಕುಗೊಳಿಸ್ತೀವಿ. ಅದೇ ರೀತಿ ಈ ಹುಲಿ ಮತ್ತು ಕುರಿ ಅನ್ನೋ ಆಟ ಒಂದಿದೆ. ಈ ತರಹದ ಆಟಗಳನ್ನು ನಾವು ಆಡ್ತಾ ಇದ್ದಾಗ ಮೆದುಳನ್ನು ಖಂಡಿತವಾಗ್ಲೂ ಚುರುಕಾಗಿ ಇಟ್ಕೊಂಡಿರ್ಬೇಕು. ಯಾಕೆಂದರೆ ಮೆದುಳಿಗೆ ಕೆಲಸ ಕೊಡ್ತಾನೇ ಇದ್ದೀವಿ ನಾವು. ಅದು ಬಿಟ್ಟರೆ ನಮ್ಮ ಮೆದುಳಿಗೆ ನಾವು ಇನ್ನೊಂದಷ್ಟು ಚುರುಕನ್ನು ಮಾಡ್ಬೋದು ಅಂದರೆ, ಪ್ರತಿ ದಿವಸ ನೀವು ಯೋಗವನ್ನು ಮಾಡಿ. ಬೇರೆ ಯಾವುದೇ ಒಂದು ಎಕ್ಸಸೈಸ್ಗಿಂತನೂ ಯೋಗ ಮಾಡೋದ್ರಿಂದ ಮೆದುಳು ಹೆಚ್ಚು ಚುರುಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಯೋಗ ಮಾಡುವಾಗ ಮನಸ್ಸನ್ನು ಕೇಂದ್ರೀಕರಿಸ್ಕೋತೀರ. ಮನಸ್ಸಿಗೆ ಕೇಂದ್ರೀಕರಿಸ್ಕೊಂಡು ಮನಸ್ಸನ್ನು ಯೋಚಿಸೋದಕ್ಕೆ ಅನುಗುಣವಾಗಿ ನಿಮ್ಮ ಅಂಗಾಂಗಗಳನ್ನು ನೀವು ಯೋಗದ ಪ್ರಕಾರ, ಆಸನದ ಪ್ರಕಾರ ಹಾಗೆ ಹೀಗೆ ಅದನ್ನು ಅಲ್ಲಾಡಿಸ್ತಿರ್ತೀರ. ಜೊತೆಗೆ ಉಚ್ಛ್ವಾಸ ನಿಶ್ವಾಸದ ಕಡೆಗೆ ಕೂಡ ನೀವು ಗಮನವನ್ನು ಹರಿಸ್ತೀರ. ಇಲ್ಲಿ ನಿಮ್ಮ ಏಕಾಗ್ರತೆ ಹೆಚ್ಚುತ್ತಾ ಹೋಗುತ್ತೆ ನೀವು ಯೋಗ ಮಾಡೋದ್ರಿಂದ. ಅದು ಬಿಟ್ಟರೆ ಇನ್ನೂ ಒಂದು ನಿಮಗೆ ಗೊತ್ತಿದೆಯಾ, ಧ್ಯಾನ ಮಾಡೋದ್ರಿಂದ ನಮ್ಮ ಮೆದುಳು ತುಂಬ ಶಾಂತವಾಗಿ ಆಗಿ ನಮ್ಮ ಲಾಂಗ್ ಟರ್ಮ್ ಮೆಮೊರಿಗೆ ವಿಪರೀತ ಒಳ್ಳೆಯದನ್ನು ಮಾಡುತ್ತೆ. ಧ್ಯಾನ ಮಾಡೋದು ಅಂತಂದರೆ ಹೇಗೆ? ಸುಮ್ಮನೆ ಕಣ್ಣು ಮುಚ್ಕೊಂಡು ಯಾವುದೋ ಒಂದು ಸಿನಿಮಾ ಹಾಡನ್ನು ಗುನುಗ್ತಾ ಇರೋದು ಧ್ಯಾನ ಅಲ್ಲ. ಧ್ಯಾನ ಅಂತ ಅಂದಾಗ ನಾವು ನಮ್ಮ ಸುತ್ತಲಿನ ಎಲ್ಲದರಿಂದನೂ, ಅಂದರೆ ನನ್ನ ಸುತ್ತಲೂ ಇವಾಗ ಕ್ಯಾಮ್ರಾ ಇದೆ ಅಥವಾ ನನ್ನ ಪಕ್ಕ ಇನ್ನೇನೋ ಒಂದಿದೆ, ಆ ಕಡೆ ಇನ್ನೇನೋ ಇದೆ, ಇದು ಯಾವುದೂ ನನ್ನ ಗಮನಕ್ಕೆ ಬರಬಾರ್ದು. ನನ್ನ ಗಮನಕ್ಕೆ ಬರದೆ ನನ್ನ ಮೆದುಳಿನಿಂದ ಅದನ್ನು ಹೊರಗಡೆ ಇಟ್ಟು ನಮ್ಮ ಒಳಗಡೆ ನಾವು ಇಳಿತೀವಲ್ವ, ಅದೇ ನಿಜವಾದ ಧ್ಯಾನ. ಹಾಗೆ ಇಳಿಬೇಕಂದ್ರೆ ನಮ್ಮ ಮನಸ್ಸನ್ನು ನಾವು ಪ್ರಮುಖವಾಗಿ ಈ ಆಜ್ಞಾಚಕ್ರದಲ್ಲಿ ಅಥವಾ ಕೆಲವೊಮ್ಮೆ ಇನ್ನೂ ಚೆನ್ನಾಗಿ ಧ್ಯಾನ ಮಾಡೋಕ್ಕಾಗತ್ತೆ ಅಂತ ಹೇಳಿದ್ರೆ ಬ್ರಹ್ಮರಂಧ್ರದಲ್ಲಿ ಕೇಂದ್ರೀಕರಿಸ್ಕೊಂಡು ಮನಸ್ಸನ್ನು ನಮ್ಮ ಒಳಗೆ ನಾವು ಇಳಿತೀವಲ್ಲ, ಅದು ನಿಜವಾದ ಧ್ಯಾನ. ಇಂತಹ ನಿಜವಾದ ಧ್ಯಾನವನ್ನು ಮಾಡಿದಾಗ ನಮ್ಮ ಮೆದುಳು ನಿಜವಾಗ್ಲೂ ಚುರುಕಾಗುತ್ತೆ, ಲಾಂಗ್ ಟರ್ಮ್ ಮೆಮೊರಿಗೆ ಸಹಾಯ ಆಗುತ್ತೆ. ನಾನು ನೆನ್ನೆ ಓದಿದ್ದು, ಮೊನ್ನೆ ಓದಿದ್ದು, ಯಾವತ್ತೂ ಓದಿದ್ದು ಕೂಡ ನಮಗೆ ನೆನಪುಗಳಲ್ಲಿ ಬರ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ರೀತಿಯ ಧ್ಯಾನವನ್ನು ಮಾಡ್ತೀವಿ. ಹೀಗೆ ಧ್ಯಾನವನ್ನು ಮಾಡೋದ್ರಿಂದ ಮತ್ತು ಸರಿಯಾದ ಪ್ರಾಣಾಯಾಮ ಮಾಡೋದ್ರಿಂದ, ಯೋಗ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ದೇಹದ ಒಳಗಡೆ ಇರುವಂತಹ ಈ ಫ್ರೀ ರ್ಯಾಡಿಕಲ್ಸನ್ನು ನಾವು ನಾಶ ಮಾಡ್ತೀವಿ, ನಮ್ಮ ಮೆದುಳಿಗೆ ಚುರುಕು ಮಾಡ್ತೀವಿ. ಇದರ ಜೊತೆಗೆ ನಾವು ಇನ್ನೂ ಒಂದು ಏನು ಮಾಡಬೇಕು ಗೊತ್ತಾ, ಯಾವ್ಯಾವ ಆಹಾರ ಒಳ್ಳೆಯದು ಅಂತ ಅಂದ್ಕೊಂಡ್ವಿ ಅಲ್ವಾ, ಅದೇ ರೀತಿ ನಮ್ಮ ಬುದ್ಧಿಯನ್ನು ಮಂದ ಮಾಡುವಂಥ ಆಹಾರಗಳು ಇದೆ. ಅತಿಯಾದ ಟ್ರಾನ್ಸ್ಫ್ಯಾಟನ್ನು ನಾವು ತಿಂದಾಗ ಖಂಡಿತವಾಗ್ಲೂ ನಮ್ಮ ಬುದ್ಧಿ ಮಂದ ಆಗುತ್ತೆ. ಅದಕ್ಕೆ ಉದಾಹರಣೆ ಯಾವುದು ಅಂತ ಹೇಳಿದ್ರೆ ಪಿಜ್ಜಾ ತಿನ್ನೋದು, ಬರ್ಗರ್ ತಿನ್ನೋದು, ಅಥವಾ ಏನೇನೋ ನೂಡಲ್ಸ್ಗಳು ಬರುತ್ತಲ್ಲ, ಆ ಕಂಪ್ನಿನವರೇ ಹೇಳ್ಕೊಳ್ತಾರೆ ಏನೇ ಮಾಡಿದ್ರು ಈ ನೂಡಲ್ನ ಒಳ್ಳೆಯದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ, we can't improve ಅಂತ ಹೇಳ್ತಾರೆ. ಅವ್ರ ಕೈನಲ್ಲೇ ಅದನ್ನು ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ತರಹದ ಅನೇಕ ತರಹದ ಆಹಾರಾಂಶಗಳು, ಈ ಕೆಟ್ಟ ಜ್ಯೂಸುಗಳು, ಜ್ಯೂಸ್ ಅಲ್ಲದೆ ಇರುವಂಥ ಜ್ಯೂಸುಗಳು, ಇವುಗಳೆಲ್ಲ ತೆಗೆದುಕೊಂಡಾಗ ಇದರೊಳಗೆ ಇರುವಂತಹ ಟ್ರಾನ್ಸ್ ಫ್ಯಾಟ್ ಏನು ಮಾಡುತ್ತೆ ಅಂತ ಹೇಳಿದರೆ, ನಮ್ಮ ಲಾಂಗ್ ಚೈನ್ ಫ್ಯಾಟಿ ಆ್ಯಸಿಡ್ಡು, ನಾನು ಆಗಲೇ ಹೇಳಿದ್ದೆ ನಿಮಗೆ, long chain fatty acid omega 3 ಇರುತ್ತಲ್ವ, ಅದಕ್ಕೆ ತದ್ವಿರುದ್ಧವಾದ ಕೆಲಸವನ್ನು ಮಾಡುತ್ತೆ. ಮೈಲಿನ್ ಫಾರ್ಮೇಷನ್ ಆಗೋ ಬದಲು ಅದೇನು ಮಾಡುತ್ತೆ, ನಮ್ಮ ಮೆದುಳನ್ನು ಹೆಚ್ಚು ಕೆಲಸ ಮಾಡದೇ ಇರೋ ಹಾಗೆ ನಿಷ್ಕ್ರಿಯಗೊಳಿಸ್ತಾ ಹೋಗುತ್ತೆ. ಸೊ ಇಂಥದ್ದನ್ನೆಲ್ಲ ತಿನ್ನೋದನ್ನು ಬಿಟ್ಟು ನಾವು ಚುರುಕು ಚುರುಕಾಗಿ ಯೋಚನೆ ಮಾಡ್ತಾ ಇರಬೇಕು. ಮತ್ತು ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಯಾವುದೇ ಒಂದು ವಿಷಯವನ್ನು ನೀವು ಕೈಗೆ ತಗೊಂಡ್ರೂ ಅದನ್ನು ನನಗೆ ಮಾಡೋಕ್ಕೆ ಆಸಕ್ತಿ ಇದೆ, ಅದು ಒಳ್ಳೆಯದಾಗತ್ತೆ, ನನಗೆ ಒಳ್ಳೆಯದಾಗತ್ತೆ, ಸಮಾಜಕ್ಕೆ ಒಳ್ಳೆಯದಾಗತ್ತೆ ಅಂತ ಯೋಚಿಸುವ ಒಂದು ಮನೋಧರ್ಮವನ್ನು ಬೆಳೆಸ್ಕೊಳ್ತಾ ಹೋದಂಗೆ ಮನಸ್ಸು ಶಾಂತವಾಗುತ್ತೆ. ಶಾಂತವಾದ ಮನಸ್ಸಿಗೆ ಬುದ್ಧಿ ತುಂಬ ಚುರುಕಾಗಿರುತ್ತೆ. ಎಷ್ಟು ವರ್ಷ ಆದರೂ ಬುದ್ಧಿ ಚುರುಕಾಗಿರುತ್ತೆ. ನಾನು ನಿಮಗೆಲ್ರಿಗೂ ಗೊತ್ತಿರುವಂಥ ಒಂದು ಉದಾಹರಣೆಯನ್ನು ಕೊಡ್ತೀನಿ ನೋಡಿ. ನಮ್ಮ ಪ್ರಧಾನಮಂತ್ರಿಯವರಿಗೆ ಎಷ್ಟು ಹಿರಿಯರು ಅವರು. ಯಾವುದೇ ಒಂದು ಸಂದರ್ಭದಲ್ಲೂ ತನ್ನ ಎದುರಾಳಿ ಅಸಂಬದ್ಧವಾಗಿ ಅರ್ಥವಿಲ್ಲದೆ ಇರುವಂಥ ಮಾತುಗಳನ್ನ ಆಡಿದಾಗ ಕೂಡ ಆ ಕ್ಷಣಕ್ಕೆ ತನ್ನ ಎದುರಾಳಿಯನ್ನು ಹೇಗೆ ಮಣಿಸಿ ಹೊಡೆದು ಹಾಕುವ ಹಾಗೆ ಇಂಪ್ರಾಂಪ್ಟ್, ಅವ್ರು ಯಾವುದೋ ಬರ್ಕೊಂಡು ಬಂದುಬಿಟ್ಟು ಅವರ ಎದುರಾಳಿಗಳು ಬರ್ಕೊಂಡು ಬಂದು ಓದ್ತಾರಲ್ಲ 4 ಲೈನು, ಆ ಥರ ಅವ್ರು ಯಾವುದೋ ಬರ್ಕೊಂಬಂದು ಓದೋದಿಲ್ಲ. ಇಂಪ್ರಾಂಪ್ಟ್ ಅವ್ರಿಗೆ ಆ ಕ್ಷಣ ಮೆದುಳಿನಲ್ಲಿ ಹೊಳಿತಾ ಇರುತ್ತೆ, ನಾನು ಏನು ಹೇಳಬೇಕು, ಸರಿಯಾಗಿ ತೂಕಬದ್ಧವಾಗಿ ಏನು ಹೇಳಬೇಕು ಅಂತ ಯೋಚಿಸ್ತಾರಲ್ವ. ಇದಕ್ಕೆಲ್ಲಕ್ಕೂ ಬಹುಶಃ ಅವರು ತಿನ್ನುವ ಸಾತ್ವಿಕ ಆಹಾರ ಮತ್ತು ಧ್ಯಾನ, ಅವರು ಮಾಡುವ ಯೋಗ, ಇವು ಎಲ್ಲವೂ ಕಾರಣ ಆಗಿರುತ್ತೆ. ಸೊ ನಾವು ಕೂಡ ನಮ್ಮ ಜೀವನದಲ್ಲಿ ಒಳ್ಳೆಯ ಆಹಾರವನ್ನು, ಧ್ಯಾನ, ಯೋಗ ಇವುಗಳನ್ನೆಲ್ಲ ಮಾಡ್ತಾ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದರೆ ನಮ್ಮ ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸ್ಕೊಳ್ತೀವಿ. ಶಾಂತವಾದ ಮನಸ್ಸಿನಿಂದ ನಮ್ಮ ಲಾಂಗ್ ಟರ್ಮ್ ಮೆಮೊರಿಯನ್ನು ಹೆಚ್ಚಿಸ್ಕೊತಾ ಹೋಗ್ತೀವಿ. ಆಲ್ಝಿಮೀರ್ ಮತ್ತು ಡಿಮೆನ್ಷಿಯಾ ಅಂತ ಕಾಯಿಲೆಗಳಿಂದ ದೂರ ಇರ್ತೀವಿ. ನಾವು ತೆಗೆದುಕೊಳ್ಳುವ ಅನೇಕ ತರಹದ ಈ ಕೆಮಿಕಲ್ ಯುಕ್ತವಾದಂತಹ ಔಷಧಿಗಳು, ಅನೇಕ ಔಷಧಿಗಳು ನಮ್ಮ ನೆನಪಿನ ಶಕ್ತಿಯನ್ನು ಹಾಳು ಮಾಡ್ತಾ ಹೋಗುತ್ತೆ. ಅದರಲ್ಲೂ ಕ್ರಾನಿಕ್ ಡಿಸಾರ್ಡರ್ಗಳಿಗೆ ಅಂತ ಹೇಳಿ ವಿಪರೀತ ದೀರ್ಘಕಾಲ ಔಷಧಿಗಳನ್ನ ತೆಗೆದುಕೊಳ್ತೀವಲ್ವ, ಇಲ್ಲಿ ನಮ್ಮ ಮೆಮೊರಿ ಹಾಳಾಗ್ತಾ ಇದೆ. ಆದಷ್ಟು ಯೋಚನೆ ಮಾಡಿ ಮೆದುಳನ್ನು ಚುರುಕಾಗಿ ಇಟ್ಟುಕೊಳ್ಳೋದಕ್ಕೆ ನಾನು ಏನು ಮಾಡಬೇಕು, ನನ್ನ ಕೈನಲ್ಲೇ ಸಾಧ್ಯ ಇದೆ. ಎಲ್ಲಕ್ಕೂ ಹೋಗಿದೆ ನಾವು ಔಷಧಿ ತೆಗೆದುಕೊಳ್ಳೋದು. ಒಂದು ಸಣ್ಣದು ಜ್ವರ ಬಂತಾ ಔಷಧಿ ತಗೋ, ಒಂದು ಸಣ್ಣ ಕೈಕಾಲು ನೋವು ಬಂತಾ ಔಷಧಿ ತೆಗೆದುಕೋ, ಎಲ್ಲಕ್ಕೂ ನಿಮಗೆ ಮನೆಯ ಔಷಧಿಗಳನ್ನೇ ಇಟ್ಕೊಂಡು ಆದಷ್ಟು ಈ ಕೆಮಿಕಲ್ಸನ್ನು ಕಡಿಮೆ ಮಾಡ್ತಾ ಹೋದರೂ ಕೂಡ ನಿಮ್ಮ ಬುದ್ಧಿಶಕ್ತಿ ಚುರುಕಾಗಿ ಇರುತ್ತೆ. ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಬುದ್ಧಿಯನ್ನು ಚುರುಕು ಮಾಡ್ಕೊಳ್ತಾ ಕಡೆ ತನಕ ಒಬ್ಬ ಮನುಷ್ಯ ಇರಲಿಕ್ಕೆ ಸಾಧ್ಯ ಇದೆ. ನಮಸ್ಕಾರ.